ಒಂದು ಚುನಾವಣಾ ದಿನ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ, 8th A class ಒಳಗ 5 ಜನ ಭಾಗವಹಿಸಿದ್ರು CR ಇದು ಅಭ್ಯರ್ಥಿಯಾಗಿ. ಇಲ್ಲಿ ಅಕ್ಷಯ್ ಲೋಕೇಶ್ ತಿಮ್ಮನಗೌಡ್ರನ್ನವರು 2 ಮತಗಳನ್ನು ತೆಗೆದುಕೊಂಡಾರ. ಹನುಮೇಶ್ ದುರ್ಗಪ್ಪ ಹಿರೇಮನಿ 6 ಮತಗಳನ್ನು ಪಡೆದದಾನ. ಮೇಘಾ ಬಳ್ಳೊಳ್ಳಿ 8 ಮತಗಳನ್ನು ತೆಗೆದುಕೊಂಡಾರ. ಬಾಲಕಿಯರ CR ಆಗಿ ಸೆಲೆಕ್ಷನ್ ಆದವರು ದ್ಯಾಮಿನಿ ಶರಣಪ್ಪ ನಡವಲ್ಮನಿ 16 ಮತಗಳನ್ನು ಪಡೆದಿದ್ದಾಳ. ಹಾಗೆ ಬಾಲಕರ CR ಆಗಿ ಆಯ್ಕೆ ಆದವರು ಹನುಮಗೌಡ ನಾಗರಾಜ್ ಗುನ್ನಾಳ್ 35 ಮತಗಳನ್ನು ಪಡೆದುಕೊಂಡ ಇವರು CR ಆಗಿ.
ವಿದ್ಯಾರ್ಥಿಗಳಿಗೆ ಜೊತೆಗೆ CR ಆಗಿ ಆಯ್ಕೆಯಾಗಿರ್ತಕ್ಕಂಥ ಈ ವಿದ್ಯಾರ್ಥಿಗಳಿಗೆ ಒಂದು ಅಭಿನಂದನೆಯ ಚಪ್ಪಾಳೆಯನ್ನ ಬಾರಿಸೋದ್ರ ಮೂಲಕ
ಅಲ್ಲಿ ಕುಂದ್ರ, ಕುಂದ್ರ ಬಾ.
ಮಧ್ಯಾಹ್ನದ ಶುಭವಂದನೆಗಳು. ಮೊದಲನೇದಾಗಿ 2025-25-26ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೂ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, 8ನೇ ಬಿ ತರಗತಿಯಲ್ಲಿ 5 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಅವರು ಪಡೆದಿರ್ತಕ್ಕಂಥ ಮತಗಳು ಈ ರೀತಿ ಇವೆ. ರೇಣುಕಾ ಹನುಮಂತಪ್ಪ ತುಂಬತ್ 6 ಮತಗಳನ್ನು ಪಡೆದಿದ್ದಾರೆ. ಸಮನ್ವಿತ ಏಳಿಗೇರ್ 14 ಮತಗಳನ್ನು ಪಡೆದುಕೊಂಡಿದ್ದಾರೆ. ಶ್ರೀಶೈಲ ಸುರೇಶ್ ಹುಗ್ಗಿ 12 ಮತಗಳನ್ನು ಪಡೆದುಕೊಂಡಿದ್ದಾರೆ. ಯಮನೂರಪ್ಪ ದುರ್ಗಪ್ಪ ಓಲೇಕಾರ್ 14 ಮತಗಳನ್ನು ಪಡೆದುಕೊಂಡಿದ್ದಾರೆ. ಯಮನೂರ ಮಾನಪ್ಪ ಬೇವೂರ್ 11 ಮತಗಳನ್ನು ಪಡೆದುಕೊಂಡಿದ್ದಾರೆ. ಸಂವಿಧಾನದಲ್ಲಿ ಸಮಾನತೆ ತೋರಿದಂತೆ ನಮ್ಮ ತರಗತಿಯಲ್ಲಿ ಇಬ್ಬರು ಸಮವಾದ ಅಂಕಗಳನ್ನು ಮತಗಳನ್ನು ಪಡೆದಿದ್ದಾರೆ. ಸಮನ್ವಿತ ಏಳಿಗೇರ್ 14, ಯಮನೂರಪ್ಪ ದುರ್ಗಪ್ಪ ಓಲೇಕಾರ್ 14 ಮತಗಳನ್ನು ಸಮವಾಗಿ ಪಡೆದುಕೊಂಡು ವಿಜಯಶಾಲಿಗಳಾಗಿದ್ದಾರೆ. ವಿದ್ಯಾರ್ಥಿಗಳ ಪೈಕಿ ಯಮನೂರಪ್ಪ ದುರ್ಗಪ್ಪ ಓಲೇಕಾರ್ ವಿಜಯಶಾಲಿಗಳಾಗಿದ್ದಾರೆ. ಪೈಕಿ ಸಮನ್ವಿತ ಇಳಿಗೇರ್ 14 ಅಂಕಗಳನ್ನು ಪಡೆದು ಈ ಚುನಾವಣೆಯಲ್ಲಿ ವಿಜಯಶಾಲಿಗಳಾಗಿದ್ದಾರೆ. ಧನ್ಯವಾದಗಳು.
14 ಮತಗಳನ್ನ ಪಡ್ಕೊಂಡು CR ಆಗಿ ಆಯ್ಕೆಯಾಗ್ಯಾರ.
ಇಲ್ಲಿ ಬಾ ಈ ಕಡೆಗೆ. ಏ ಆತ ಸರ್,
ಹಾಗಾಗಿ ಆ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಅಂತ ಶ್ರೀಮತಿ ರಶ್ಮಿ ಕುಮಾರಿ ಮೇಡಮ್ ಅವರು ಬಂದ ಆ ಒಂದು ಫಲಿತಾಂಶವನ್ನ ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ತೇನೆ.
ಗೆದ್ದೆ ಮತ್ತೆ ಯಾವಾಗ ಪಾರ್ಟಿ?
ನೀವು ಯಾವಾಗ ಅಂತೀರ ಅವಾಗ.
ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರನೇ ಶಾಲೆಗಾಗಿ ಶಾಲೆಯ ಶಿಸ್ತಿಗಾಗಿ ಆಯ್ಕೆಯಾಗಿರುವಂತಹ ಮತದಾನ ನಡೆದಿದೆ ಇಂದು. ಅತಿ ಹೆಚ್ಚು ಮತದಾನ ಶೇಕಡ ನಾವು 95ರಷ್ಟು ಮತದಾನವನ್ನು ಮಾಡಿ ನೀವು ಮತದಾನವನ್ನು ಯಶಸ್ವಿಗೊಳಿಸಿದ್ದೀರಿ. ಈ ಮತದಾನದ 9ನೇ ಎ ತರಗತಿಯ ಫಲಿತಾಂಶ ಈ ರೀತಿ ಇದೆ. ಮೊದಲನೇದಾಗಿ ಅಂಜಲಿ ಜಿ ಯಡ್ಡೋಣಿಯವರು 8 ಮತಗಳನ್ನು ಪಡೆದುಕೊಂಡಿದ್ದಾರೆ.
ಐಶ್ವರ್ಯ ಬಸವರಾಜ್ ಉಳ್ಳಾಗಡ್ಡಿಯವರು 14 ಮತಗಳನ್ನು ಪಡೆದುಕೊಂಡಿದ್ದಾರೆ. ಈಶ್ವರ ಹನುಮಂತಪ್ಪ ಕುಂಬಾರಿಯವರು 20 ಮತಗಳನ್ನು ಪಡೆದುಕೊಂಡಿದ್ದಾರೆ. ಹರೀಶ್ ಗೌಡ ಹನುಮಗೌಡ ಕಡಾಕಡಿ ಇವರು 26 ಮತಗಳನ್ನು ಪಡೆದುಕೊಂಡು ತರಗತಿ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ಈ ತರಗತಿಯಲ್ಲಿ ಪ್ರಥಮ CR ಆಗಿ ಹರೀಶ್ ಗೌಡ ಕಡಾಕಡಿಯವರು ಆಯ್ಕೆಯಾಗಿದ್ದಾರೆ. ದ್ವಿತೀಯ ಬಾಲಕಿಯರ ವಿಭಾಗದಿಂದ ಐಶ್ವರ್ಯ ಬಸವರಾಜ್ ಉಳ್ಳಾಗಡ್ಡಿಯವರು ಆಯ್ಕೆಯಾಗಿದ್ದಾರೆ. ಮತವನ್ನು ಚಲಾಯಿಸಿದಂತಹ ತಮಗೂ ಆಯ್ಕೆಯಾದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಪಾಟೀಲ್ ಮೇಡಮ್ ಅವರು ಈ ಒಂದು ಫಲಿತಾಂಶವನ್ನು ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ತಾರೆ.
ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ನನ್ನ ಗುರುಗಳೇ ಹಾಗೂ ಗುರುಮಾತೆಯರಿಗೆ ನಮಸ್ಕರಿಸುತ್ತಾ, ಇಂದು 2025-26ನೇ ಸಾಲಿನ ಚುನಾವಣೆಯನ್ನು ನಡೆಸಲಾಯಿತು. ಇದು ನನ್ನ ವೃತ್ತಿ ಜೀವನದಲ್ಲಿ ಅತ್ಯಂತ ಅದ್ಭುತವಾಗಿ ನಡೆದಂಥ ಚುನಾವಣೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. 9ನೇ ತರಗತಿಯ ತರಗತಿ ಪ್ರತಿನಿಧಿಯಾಗಿ ನಮ್ಮ ತರಗತಿಯಿಂದ 4 ವಿದ್ಯಾರ್ಥಿಗಳು ಭಾಗವಹಿಸಿದರು. 3 ವಿದ್ಯಾರ್ಥಿಗಳು, ಒಬ್ಬ ವಿದ್ಯಾರ್ಥಿನಿ ಭಾಗವಹಿಸಿದ್ದಳು. ಅದರಲ್ಲಿ ಎಂ ಪ್ರಶಾಂತ್ ಮಲ್ಲಣ್ಣ ವಿರುಪಾಪುರ 10 ಮತಗಳನ್ನು ಪಡೆದಿದ್ದಾನೆ. ಮನೋಜ್ ಎನ್ ವಡ್ಡರ್ 30 ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನದಲ್ಲಿದ್ದಾನೆ. ನೀರಜ್ ಭಜಂತ್ರಿ 12 ಮತಗಳನ್ನು ಪಡೆದಿರುತ್ತಾನೆ. ಪಾರ್ವತಮ್ಮ ಆರ್ ಹಳ್ಳಿಗುಡಿ 14 ಮತಗಳನ್ನು ಪಡೆದಿರುತ್ತಾಳೆ. 9ನೇ ತರಗತಿ ಬಿ ವರ್ಗದಿಂದ ವಿದ್ಯಾರ್ಥಿಗಳ ವಿಭಾಗದಲ್ಲಿ ಮೊದಲನೇ ಸ್ಥಾನವನ್ನು ಪಡೆದಂತವರು ಮನೋಜ್ ಎನ್ ವಡ್ಡರ್. ಈ ವಿದ್ಯಾರ್ಥಿನಿಗೆ ಅಭಿನಂದನೆಯನ್ನು ತಿಳಿಸುತ್ತಾ, ಹಾಗೆ ಈ ವಿದ್ಯಾರ್ಥಿನಿ ಪ್ರತಿನಿಧಿ ಆಗೋದಕ್ಕಿಂತ ಶಾಲಾ ತರಗತಿ ಪ್ರತಿನಿಧಿ ಅಂದ್ರೆ ನಿನ್ನ ನೋಡಿ ಬೇರೆಯವರೆಲ್ಲ ಕಲಿಬೇಕು. ಇನ್ನು ಮೇಲಾದ್ರೂ ನೀನು ಬದಲಾವಣೆ ಆಗ್ಬೇಕು.
ಧನ್ಯವಾದಗಳು ಮೇಡಮ್. ಈ ಮಾಪನ ಕಾರ್ಯಕ್ಕೆ ಹೋಗಿರೋದ್ರಿಂದ ನಮ್ಮ ಶಾಲೆಯ ಹಿರಿಯ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಭೀಮಪ್ಪ ಚಂದ್ರಗಿರಿ ಸರ್ ಅವರು ಈ ಒಂದು ಫಲಿತಾಂಶವನ್ನು ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ತೀನಿ.
ಈ ಒಂದು ವೇದಿಕೆ ಮೇಲೆ ಇದ್ದಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, 9th C ಒಂದು ಈ ವಿಭಾಗದಲ್ಲಿ 6 ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಆ 6 ಜನ ವಿದ್ಯಾರ್ಥಿಗಳ ಪೈಕಿ ಪ್ರಥಮ ಸ್ಥಾನ ಬಂದಂತ ವಿದ್ಯಾರ್ಥಿ ವೀರೇಶ್ ಚನ್ನಬಸಯ್ಯ ನವಲಿ 19 ಮತಗಳನ್ನು ಪಡೆದುಕೊಂಡು ಪ್ರಥಮ ಸ್ಥಾನ ಬಂದಿದ್ದಾನೆ. ಅದೇ ರೀತಿಯಾಗಿ
ಬಂದ್ಯಾ? ಬಾ.
ಅದೇ ರೀತಿಯಾಗಿ ಈ ಒಂದು ಹೆಣ್ಣು ಮಕ್ಕಳ ಕೋಟಾದಲ್ಲಿ ಬಂದಿರತಕ್ಕಂತ ವಿದ್ಯಾರ್ಥಿನಿ ಯಶೋಧ ಯಮನೂರಪ್ಪ ಕಂಬ್ಳಿ, ಈ ವಿದ್ಯಾರ್ಥಿ ದ್ವಿತೀಯ ಸ್ಥಾನ ಬಂದಿದ್ದಾರೆ.
ಕುಂದರ ಕಾಲು ಬರ್ತೀನಿ.
ಈ ಒಂದು ವಿದ್ಯಾರ್ಥಿಗೆ ನಮ್ಮ ಶಾಲೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆಯ ಮುಖಾಂತರ ಹರ್ಷವನ್ನು ತಟ್ಟೋಣ.
ದಾಖಲಾತಿಯನ್ನು ಹೊಂದಿರತಕ್ಕಂಥ ವಿಭಾಗ ಯಾವುದಂದ್ರ 10th A ವಿಭಾಗ. ಸೆಂಚುರಿ ಬರ್ಸಿ ನಾವಲ್ಲ ಸೆಂಚುರಿ. ಹಾಗಾಗಿ ಸುಮಾರು 102 ವಿದ್ಯಾರ್ಥಿಗಳಿರ್ತಕ್ಕಂಥ ಈ ಒಂದು ವಿಭಾಗದ ಫಲಿತಾಂಶ ಏನಾಗಿದೆ ಅಂತಕ್ಕಂಥದ್ದು ಎಲ್ರಿಗೂ ಕುತೂಹಲ. ಈ ಒಂದು ಫಲಿತಾಂಶವನ್ನ ನಮ್ಮ ಗುರುದೇವರಾಗಿರ್ತಕ್ಕಂಥ CK sir ಅವರು ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಂಡು.
ಚುನಾವಣೆ ಭಾಳ ಕಾವು ಐತಿ, ಒಂದು ಬಿಸಿ ಆಗ್ತದೆ ಬಿಸಿಲು. ಈಗ ಮನೆಗೆ ಒಬ್ಬ ನಾಯಕ ಬೇಕು, ಊರಿಗೆ ಒಬ್ಬ ಹಿರಿಯ ಇರಬೇಕು,
ಡ್ಯಾಮನಿ ಕಡೆ ಬೈತದ
ಹಾಗೇನೆ ನಿಮ್ಮ ನಿಮ್ಮ ತರಗತಿಗಳಿಗೆ ಒಬ್ಬ ಲೀಡರ್ ಬೇಕು, ಲೀಡರ್ ಬೇಕು, not A boss, leader ಬೇಕು.
ಕಾಣವಲ್ಲ.
ಹಾಗೇನೆ ನಿಮ್ಮ ಶಾಲೆಗೆ ಒಬ್ಬ GS ಬೇಕು. ಹಾಗಾಗಿ ಈ ಚುನಾವಣೆಯಲ್ಲಿ ನೀವೆಲ್ಲ ಸ್ಪರ್ಧಿಸಿದಿರಿ, ಓಟ್ ಹಾಕಿದಿರಿ, ಅದೇನೇ ಇರಲಿ, ಮುಂದಿನ ಕೆಲಸ ಏನಪ್ಪಾ ಅಂತಂದ್ರೆ ನಿಮ್ಮ ಶಾಲೆ, ನಿಮ್ಮ ತರಗತಿ ಮಾದರಿ ಆಗಬೇಕು. ಯಾವುದೇ ಕೆಲಸ ಇರಲಿ, ಇವತ್ತು ಸಿಎ ಉದ್ದೇಶ ಏನಪ್ಪ, ಈ ಇಷ್ಟೆಲ್ಲ ಮಾಡಿ ಉದ್ದೇಶ ಏನಪ್ಪ ಅಂದ್ರೆ ನಿಮ್ಮ ತರಗತಿ ಮಾದರಿ ತರಗತಿ ಆಗಬೇಕು, ನಿಮ್ಮ ಶಾಲೆ ಮಾದರಿ ತರಗತಿ ಆಗಬೇಕು. ಯಾಕಂದ್ರೆ ನಿಮ್ಮ ತರಗತಿಯಲ್ಲಿ ಏನಿದೆ, ಏನಿಲ್ಲ, ಏನು ಆಗಬೇಕಾಗಿದೆ ಎಲ್ಲ ನೋಡ್ಕೊಂತ ನೀವು. ನಿಮ್ಮ ಕೆಲಸ ಏನು ಅನ್ನೋದು ಸರ್ ಹೇಳ್ತಾರೆ ಆಮ್ಯಾಗ. ಜೊತೆಗೆ ಈ ಶಾಲೆಯಲ್ಲಿ GSಗಳು, ಸಂಸತ್ನವರೆಲ್ಲರೂ ಏನು ಮಾಡ್ಬೇಕಾದ್ರೆ ಈ ಶಾಲೆ ಎಷ್ಟು ವಿಶಾಲವಾಗಿದೆ, ಎಲ್ಲಿ ಏನಾಗಿದೆ ಅನ್ನೋದನ್ನ ನೋಡ್ಕೊಂತಿರ್ಬೇಕು. ಶಾಲೆಯ ಆವರಣ, ಶಾಲೆಯ ಕೊಠಡಿಗಳು, ಶಾಲೆಯ ಎಲ್ಲ ಪರಿಸರ ಸ್ವಚ್ಛ ಇರಬೇಕು. ಆ ನಿಟ್ಟಿನಾಗ ಇವೆಲ್ಲ ಪ್ರಯತ್ನ ಮಾಡಲಿ ಉದ್ದೇಶಕ್ಕೆ ಹೇಗೆ ದೇಶಕ್ಕೆ ಸಂಸತ್ ಬೇಕು, ಹಾಗೆ ಶಾಲೆ ಸಂಸತ್ ಬೇಕಂತ ನಾವು ಸುಮಾರು ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಆ ನಿಟ್ಟಿನಾಗಿ ಎಲ್ಲ ಶಿಕ್ಷಣ ಸಮಿತರು ಈ ಕೆಲಸ ಮಾಡಿದ್ದಾರೆ. ಆದರೆ ಇದೆಲ್ಲ ಸಕ್ಸಸ್ ಆಗ್ಬೇಕಾದ್ರೆ ನಿಮ್ಮ ಕೈಯಲ್ಲಿದೆ. ಲೀಡರ್ಗಳಿರ್ಬೋದು, ಸಂಸತ್ತಿನ ಕಾರ್ಯ ಸಮಿತಿ ಇರ್ಬೋದು, ಎಲ್ಲರೂ ಕೂಡ್ಕೊಂಡು ಚೆನ್ನಾಗಿ ಮಾಡ್ತೀರಿ. ಆನಂತರ ಈ ಸಂಸತ್ನಾಗ ಎಲ್ಲ ಇರ್ತೀರಿ ನೀವು. ಉದಾಹರಣೆಗೆ ಫಸ್ಟ್ ಗೆದ್ದ GS ಆಗಿರ್ತಾನೆ, ಸೊ ಎಲ್ಲ ವಿದ್ಯಾರ್ಥಿಗಳು ಸಂಸತ್ತಲ್ಲಿ ಏನಿರುತ್ತೆ ಸರ್, ಮೆಂಬರ್ಸ್ ಇರ್ತಾರಲ್ಲ, ಮೆಂಬರ್ಸ್ ಸಂಸತ್ ಮೆಂಬರ್ಸ್ ಇರ್ತಾರೆ. ಹಾಗಾಗಿ ಎಲ್ಲರೂ ಕೂಡಿ ಕೆಲಸ ಮಾಡ್ರಿ. ಈ 10th ಏದಾಗ ಸೆಂಚುರಿ ಐತಲ್ಲ, ಈ ಸೆಂಚುರಿ ಕ್ಲಾಸ್ನಾಗ ಒಟ್ಟು ನಾಲ್ಕೇ ಜನ ಇರ್ತಾರೆ, ನಾಲ್ಕೇ ಜನ ಇರ್ತಾರೆ ಅವರು. ಅಂಬರೀಷ ಪರಪ್ಪ ದಾಸ್ನಾಳ್, ಅನಿತಾ ಹನುಮಂತಪ್ಪ ಪೂಜಾರ್, ಧರ್ಮಪ್ಪ ಚಿದಾನಂದಪ್ಪ ಕದ್ದಿ, ಕವಿತಾ ಶರಣಪ್ಪ ಗಾಣದ. ಇದ್ರಾಗ ಯಾರ್ಯಾರಿಗೆ ಹೆಸರು ಓಟ್ ಹಾಕ್ಯಾರ, ನಿಮ್ಮ ಸ್ನೇಹಿತರನ್ನು ತಿಳ್ಕೊಬೇಕಾರ ಆ ವರ್ಗದ ಶಿಷ್ಯ ಇರ್ತಕ್ಕಂಥ ಸುಭಾಷ್ ಅಂತ ಹೇಳ್ಬೇಕು ಬರ್ರಿ ಸರ್.
ಧನ್ಯವಾದಗಳು ಸರ್. ಈ ಒಂದು ವಿಭಾಗದೊಳಗ ಒಟ್ಟು 8 ಮತಗಳು ನೋಟಾಕಿ ಬಿದ್ದವ್ರಿ. ಅಂದ್ರೆ ಇದರರ್ಥ ಯಾರಿಗೂ ಇಷ್ಟ ಇಲ್ಲ ಅಂತ ಅಲ್ಲ, ಒಟ್ಟಿನಲ್ಲಿ ಮತವನ್ನ ಚಲಾಯಿಸಿರಲ್ಲ ಅವ್ರಿಗೆ ಧನ್ಯವಾದ ಹೇಳ್ತಾ, ಜೊತೆಗೆ ಒಟ್ಟು 89 ಮತಗಳು ನಮ್ಮ ಒಂದು SSLC A ವಿಭಾಗದೊಳಗ ಓಟು ಇವತ್ತು ಬಿದ್ದಿದ್ದು. ಆ ಒಂದು 89 ಮತಗಳ ಪೈಕಿ ಅನಿತಾ ಹನುಮಂತಪ್ಪ ಪೂಜಾರ್ 17 ಮತಗಳನ್ನ ಪಡ್ಕೊಂಡು ಹೆಣ್ಣು ಮಕ್ಕಳ ವಿಭಾಗದಿಂದ CR ಆಗಿ ಆಯ್ಕೆಯಾಗ್ಯಾರ. ಹಾಗಾಗಿ ಆ ವಿದ್ಯಾರ್ಥಿನಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಜೊತೆಗೆ ಈ ಬಾಮ ಸೆಂಚುರಿ ಇರ್ತಕ್ಕಂಥ ಕ್ಲಾಸ್ ಒಳಗ ಹಾಫ್ ಸೆಂಚುರಿ ಹೊಡೆದು ಅಂದ್ರೆ 50 ಮತಗಳನ್ನ ಪಡ್ಕೊಂಡು ಸುಮಾರು ಈ ನಮ್ಮ CR ಆಗಿ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿ ಅಮರೇಶ್ ಪರಪ್ಪ ದಾಸ್ನಾಳ್, ಈ ವಿದ್ಯಾರ್ಥಿ 50 ಮತಗಳನ್ನ ಪಡ್ಕೊಂಡು CR ಆಗಿ ಆಯ್ಕೆಯಾಗ್ಯಾನ. ಹಾಗಾಗಿ ಆ ವಿದ್ಯಾರ್ಥಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇನ್ನ 10th B ವಿಭಾಗದ ಫಲಿತಾಂಶವನ್ನ ಈ ಒಂದು ವಿಭಾಗದ ವರ್ಗ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ತಿಮ್ಮಣ್ಣ ಜಗ್ಗಲ್ ಸರ್ ಅವರು ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಹಲೋ, ಮತದಾನ ನಮ್ಮೆಲ್ಲರ ಹಕ್ಕು. ಬೆಳಗ್ಗೆ 10 ಗಂಟೆಯಿಂದ ಸರಿಸುಮಾರು 4:30 ಗಂಟೆವರೆಗೂ ಸುದೀರ್ಘವಾಗಿ ಮತದಾನ ನಡೆಯಿತು. ಈ ಮತದಾನದಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ರು. ನಿಮ್ಮೆಲ್ಲರಿಗೂ ಸಂಸ್ಥೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ವಿದ್ಯಾರ್ಥಿಗಳೇ, 10ನೇ ತರಗತಿ ಬಿ ಈ ತರಗತಿಯಲ್ಲಿ 4 ಜನ ಅಭ್ಯರ್ಥಿಗಳು ಸಿಆರ್ ಆಗಿ ನಿಂತಿದ್ದು, ಇಲ್ಲಿ ನೋಟಕ್ಕೆ 11 ಮತಗಳು ಬಿದ್ದಿವೆ. ಹೈಯೆಸ್ಟ್ 11 ಮತಗಳು. ಅದೇ ರೀತಿಯಾಗಿ ಪಾರ್ವತಿ ಶರಣಪ್ಪ ಹಡಪದ್ 9 ಮತಗಳನ್ನು ತೆಗೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಪ್ರೀತಿ ಕಟ್ಟಿಮನಿ 8 ಮತಗಳನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಪ್ರಜ್ವಲ್ ಶಿವಪ್ಪ ಬಸ್ರಿಯಾಳ್ 15 ಮತಗಳನ್ನು ಪಡೆದುಕೊಂಡಿದ್ದಾರೆ. ನಂತರ ಪ್ರಶಾಂತ್ ಕುಮಾರ್ ಗುತ್ತೇದಾರ್ 37 ಮತಗಳನ್ನು ಪಡೆದುಕೊಂಡು ವರ್ಗ ತರಗತಿಗೆ ಪ್ರಥಮ ಆಗಿದ್ದು ಈತನು ಸಿಆರ್ ಆಗಿ ಆಯ್ಕೆಯಾಗಿದ್ದಾರೆ. ದ್ವಿತೀಯ ಪ್ರಜ್ವಲ್ ಶಿವಪ್ಪ ಬಸ್ರಿಯಾಳ್ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ 15 ಮತಗಳನ್ನ. ನಂತರ ಪಾರ್ವತಿ ಹೆಣ್ಣುಮಕ್ಕಳ ವಿಭಾಗದಲ್ಲಿ ಪಾರ್ವತಿ ಶರಣಪ್ಪ ಹಡಪದ್ ಈ ವಿದ್ಯಾರ್ಥಿ ದ್ವಿತೀಯ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಸಿಆರ್ ಆಗಿ. ಧನ್ಯವಾದಗಳು.
ಧನ್ಯವಾದಗಳು ಸರ್. ಈಗ 10th C ವಿಭಾಗದ ಫಲಿತಾಂಶ ಏನಾಗಿದೆ ಅನ್ನೋದನ್ನ ಹೇಳಲಿಕ್ಕೆ ಆ ಒಂದು 10th C ವಿಭಾಗದ ವರ್ಗ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಮೌನೇಶ್ ಕೊಂಡು ಫಲಿತಾಂಶವನ್ನ ಹೇಳ್ತಾರ. ಹಾಗಾಗಿ ಅವರಲ್ಲಿ ಆ ಒಂದು ಫಲಿತಾಂಶ ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾರೆ.
ವೇದಿಕೆ ಮೇಲೆ ಆಸೀನರಾದಂತ ನಮ್ಮ ಎಲ್ಲ ಗುರುಗಳಿಗೆ ವಂದಿಸುತ್ತಾ, 2025-26ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯಲ್ಲಿ ಸಿ ವಿಭಾಗದ ಫಲಿತಾಂಶ. ಸಿ ವಿಭಾಗದಲ್ಲಿ ಒಟ್ಟು 3 ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಸತೀಶ್ ರಾಠೋಡ್, ಶಿವರಾಜ್ ವಡ್ಡಾರ್, ವಿರೂಪಾಕ್ಷಗೌಡ ಪಾಟೀಲ್. ಇಲ್ಲಿ ನಮ್ಮ ಸಂವಿಧಾನ ಪ್ರಕಾರ ಎಲ್ಲರೂ ಹೇಳಿದ್ರು 50-50 ರಿಸರ್ವೇಶನ್ ಅಂತ. ನಾವು 50% ರಿಸರ್ವೇಶನ್ ಕೊಡ್ತೀವಿ ಅಂತ ಹೆಣ್ಮಕ್ಳಿಗೆ ಹೇಳಿದ್ರು ಕೂಡ ನಮಗ್ ಒಲ್ಲರಿ ಸರ್ ಅಂತಂದು ಕಡಾಖಂಡಿತವಾಗಿ ನಾವು ಅಲ್ಲಂತೇಳಿ ಅವ್ರು ಯಾರೂ ಸ್ಪರ್ಧಿಸಿಲ್ಲ. ಅಂದ್ರ ಎಲ್ಲದೂ 100% ಯಾರು? ನಾವೇ ಹುಡುಗರು, ನಾವೇ. ಯಾಕಮ್ಮ ನೀವು ಭಾಗವಹಿಸ್ಲಿಲ್ಲ? ಓಕೆ ಲೇ, ಅವ್ರು ಕೊಟ್ಟಾರ.
ನೀವು ಇಸ್ಕೊಂಡಿರಿ ಹೇಳ್ರಿ.
ಇರ್ಲಿ. ಅಂದ್ರ ಹೆಣ್ಣು ಮಕ್ಕಳು ಯಾಕ ನೀವು ಸ್ಪರ್ಧೆಯಲ್ಲಿ ಭಾಗವಹಿಸಲು ಹಿಂಜರಿದ್ರಿ ಅಂತಂದು ನನಗೆ ಗೊತ್ತಾಗಿಲ್ಲ. ಆದ್ರೂ ಕೂಡ ನಾವ್ ಹೇಳಿದ್ವಿ ತರಗತಿಯಲ್ಲಿ ನಿಂದ್ರಮ್ಮ ಅಂತಂದ್ರ ಯಾರು ಅಲ್ಲ ಅಂತ ಹೇಳಿದ್ರಿ. ಹಾಗಾಗಿ ಈ ಭಾಗವಹಿಸಿದಂತ 3 ವಿದ್ಯಾರ್ಥಿಗಳಲ್ಲಿ ವಿರೂಪಾಕ್ಷಗೌಡ ಹನುಮಗೌಡ ಪಾಟೀಲ್ 30 ಅಂಕಗಳಿಂದ ಪ್ರಥಮ ಸ್ಥಾನವನ್ನು ತೆಗೆದುಕೊಂಡಿದ್ದಾನೆ. ಅದೇ ರೀತಿ ಸತೀಶ್ ಡಿ ರಾಠೋಡ್ 25 ಅಂಕಗಳನ್ನು ತೆಗೆದುಕೊಂಡು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಸಿ ವಿಭಾಗದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಇಬ್ಬರು ವಿದ್ಯಾರ್ಥಿಗಳಿಗೆ ಮತದನ್ನ ಹಾಕಿ ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಸರ್, ನೀವೀಗ ಸಮಾನತೆ ಅಂತ ಹೇಳಿದ್ರಿ. ನಾವು ಸಹಿತ ಸಮಾನತೆಗೆ ನಾವೆಂದೂ ನಮ್ಮ ಒಂದು ಸಂವಿಧಾನ ಅದನ್ನೇ ಒತ್ತಿ ಹೇಳುತ್ತೆ ಸಮಾನತೆ. ಹಾಗಾಗಿ ಸರ್, ನಿಮಗೊಂದು ನಮ್ಮ ELC ಒಂದು ಜವಾಬ್ದಾರಿಯನ್ನು ಕೊಡುತ್ತಾ 10th C ವಿಭಾಗದಿಂದ ನೀವೇ ಒಬ್ಬ ವಿದ್ಯಾರ್ಥಿನಿಯನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಕ್ಲಾಸಿನ CR ಲೀಡರ್ನಾಗಿ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಸಮಾನತೆ ಅಂದಮೇಲೆ ಸಮಾನತೆ, ಎಲ್ಲೂ ಸಹಿತ ಮೇಲಿಲ್ಲ ಕೀಳಿಲ್ಲ. ಹಾಗಾಗಿ ನೀವೇ ಯಾರಾದ್ರೂ ಒಬ್ಬ ವಿದ್ಯಾರ್ಥಿನಿಯನ್ನ ಅವಿರೋಧವಾಗಿ, ಯಾಕಂದ್ರೆ ಆ ಒಬ್ಬ ಕ್ಲಾಸ್ ಟೀಚರ್ಗೆ ಯಾವ ಒಂದು ಅಧಿಕಾರ ಇರುತ್ತಾ, ಹಾಗಾಗಿ ಆ ವರ್ಗ ಶಿಕ್ಷಕರು ನಿಮ್ಮನ್ನ ಆಯ್ಕೆ ಮಾಡ್ತಾರೆ. ಈಗ ಆಯ್ಕೆ ಮಾಡ್ತಾರೆ ಅವ್ರು.
ಈಗ ಮಾಡ್ತಾರ್ರಿ, ಈಗ ಮಾಡ್ತಾರೆ.
ಈ ಮತದಾರ ಸಾಕ್ಷರತಾ ಕ್ಲಬ್ನ ನೋಡಲ್ ಅಧಿಕಾರಿಯಾದಂತ ನಮ್ಮ ಶಾಲೆ ಹಿರಿಯ ಶಿಕ್ಷಕರಾದಂತ ಸುಭಾಷ್ ಸರ್ ಅವರು ಒಂದು ಅವಕಾಶ ಕೊಟ್ಟಾರ. ಹೆಣ್ಣು ಮಕ್ಕಳೇ ಒಂದು ಅವಕಾಶ ಕೊಟ್ಟಾರ. 10th C ವಿಭಾಗದಿಂದ ಯಾರಾಗ್ತೀರಿ? ಈಗ ಅವಕಾಶ ಐತೆ, ಎದ್ದಿಂದ್ರಮ್ಮ, ಯಾರಾದ್ರೂ ಎದ್ದಿಂದ್ರಿ. Very good. ಸುನೇನ ಅತ್ತಾರ.
ವಿದ್ಯಾರ್ಥಿನಿ 10th C ವಿಭಾಗದ CR ಆಗಿ ಆಯ್ಕೆಯಾಗಿದ್ದಾರೆ. ಆ ವಿದ್ಯಾರ್ಥಿನಿಯರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಎಲ್ಲಾ ವಿದ್ಯಾರ್ಥಿಗಳು ಅಭಿನಂದನೆ ಸಲ್ಲಿಸಬೇಕಂತಂದು ಕೇಳ್ಕೊಳ್ತಾ ಇದ್ದೇನೆ. ಈ ಅವಕಾಶವನ್ನ ಮಾಡಿಕೊಟ್ಟಂತ ನಮ್ಮ ಮತದಾರ ಸಾಕ್ಷರತಾ ಕ್ಲಬ್ನ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಶಾಲೆಯ ಸಂಸ್ಥೆಯ ಎಲ್ಲ ಗುರುಗಳು ಗುರುಮಾತೆಯರಿಗೆ ಅಭಿನಂದನೆಗಳನ್ನ ಆ ವಿದ್ಯಾರ್ಥಿನಿಯ ಪರವಾಗಿ ಆ ಶಾಲೆಯ ವರ್ಗ ಶಿಕ್ಷಕನಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು. Thank you.
ಧನ್ಯವಾದಗಳು ಸರ್. ಈಗ ಈ ವರ್ಷ 2025-26ನೇ ಸಾಲಿನಲ್ಲಿ ನಮ್ಮ ಈ ಒಂದು hire vankalakunta ಗ್ರಾಮಕ್ಕೆ ಹೊಸದಾಗಿ ಆರಂಭ ಆಗಿರ್ತಕ್ಕಂಥ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯ ಚುನಾವಣೆಗಳು ಸಹಿತ ನಮ್ಮ ಈ ಒಂದು ಆವರಣದಲ್ಲಿನೇ ನಡೀತು. ಹಾಗಾಗಿ ಆ ಒಂದು ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯ 9ನೇ ತರಗತಿಯ CR ಆಗಿ ಯಾರು ಆಯ್ಕೆ ಆಗ್ಯಾರ ಅನ್ನೋದನ್ನ ಹೇಳಲಿಕ್ಕೆ ಆ ಒಂದು ಒಂಬತ್ತನೇ ಕ್ಲಾಸಿನ ವರ್ಗ ಶಿಕ್ಷಕರಾಗಿರ್ತಕ್ಕಂಥ ರತ್ನಮ್ಮ ಮೇಡಮ್ ಅವರು ಬಂದು ಆ ಒಂದು ಫಲಿತಾಂಶವನ್ನ ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ಳಿ.
ಏಯ್
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಗುರುಗಳಿಗೆ ನಮಸ್ಕರಿಸುತ್ತಾ, ಅಬ್ರಹಾಂ ಲಿಂಕನರವರು ಹೇಳಿರುವಂತೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರವೇ ಪ್ರಜಾಪ್ರಭುತ್ವ ಎಂದು
ಅಲ್ಲ, ವ್ಯಾಲ್ಯೂಮ್ ಇಡೋಗು, ವ್ಯಾಲ್ಯೂಮ್ ಇಡೋಗ ಒಂದು ಸ್ವಲ್ಪ ವ್ಯಾಲ್ಯೂಮ್. ಇನ್ನೊಂದು ಸ್ವಲ್ಪ ಮ್ಯಾಕತ್ತಿ, ಇನ್ನೊಂದು ಸ್ವಲ್ಪ ಮ್ಯಾಕತ್ತಿ ಇಡ್ಕರ.
ಅಬ್ರಹಾಂ ಲಿಂಕನರವರು ಹೇಳಿರುವಂತೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರವೇ ಪ್ರಜಾಪ್ರಭುತ್ವ ಎಂದು ಹೇಳಿರುವಂತೆ ನೀವುಗಳೇ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಬಾಲಕಿಯ ಪ್ರೌಢಶಾಲೆಯಲ್ಲಿ CR ಆಗಿ ಆಯ್ಕೆಯಾದವರು ಕಾವೇರಿ ಕುಂಟಪ್ಪ ನಂದಿಹಾಳ್.
ಕಾವೇರಿ.
ಎಲ್ಲರ ಕುತೂಹಲ ಏನಂದ್ರೆ 640 ಮತಗಳಲ್ಲಿ ಯಾರಿಗೆ ಹೆಚ್ಚು ಮತ ಪಡೆದು ನಮ್ಮ ಶಾಲೆಯ GS ಆಗ್ಯಾರ, ಹೌದಲ್ಲ? ಈ ಫಲಿತಾಂಶವನ್ನ ನಾವು ನಾಳೆ ದಿವಸ ಹೇಳ್ತೀವಿ. ಇಲ್ಲ, ನಮ್ಮ ಚುನಾವಣಾ ಆಯೋಗ ಯಾವ ಡೇಟ್ ಇರುತ್ತೋ ಅದೇ ಡೇಟಿನ ಪ್ರಕಾರ ಆಗತ್ತಾ. ನಾವು ಸಹಿತ ಏನು ಆ ಒಂದು ಚುನಾವಣಾ ಆಯೋಗದ ವಿರುದ್ಧ ಹೋಗಲ್ಲ. ನಮ್ಮ ಒಂದು ELCಯ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಶಾಲೆಯ ಕ್ರಿಯಾಶೀಲ ಉಪಪ್ರಾಚಾರ್ಯರಾಗಿರ್ತಕ್ಕಂಥ ಬಾಬು ಸರ್ ಅವರು ಈ ಒಂದು GSನ ಫಲಿತಾಂಶವನ್ನ ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀವಿ.
ನನಗೊಂದು, ನಿನಗೊಂದು ಅದ್ರಾಗ.
ನಿಮ್ಮ ಹೆಂಡ್ತಿಗೆ ನಿಮ್ಮ ಅಕ್ಕಗೆ ಕೊಟ್ಟಿಲ್ಲ.
ಏ ಆಮೇಲೆ
2 ನಿಮಿಷ ಕೊನೆ ಹಂತಕ್ಕೆ ಬಂದಿದ್ವಿ. ಎಲ್ಲ ಮೆಂಬರ್ಗಳು ಆಯ್ಕೆ ಆಗಿರಿ ಈಗ.
ಅಧ್ಯಕ್ಷ ಆಗ್ಬೇಕಲ್ಲ, ಹೌದಲ್ಲ? ಜನರಲ್ ಸೆಕ್ರೆಟರಿ ಅಂತಂದ್ರೆ ಏ ಹೇಳಕ್ಕನ ಬಿಡ್ರಿ. 25-26ನೇ ಸಾಲಿನ ಶಾಲಾ ಸಂಸತ್ತಿನ ಚುನಾವಣೆಯ ಜನರಲ್ ಸೆಕ್ರೆಟರಿ ಆಗಿ ಆಯ್ಕೆಯಾದಂಥವ್ರು NOTA, NOTA. ಯಾರು ಆಯ್ಕೆ ಆಗ್ಯಾರ? ನೋಟಾ ಆಯ್ಕೆ ಆಗಿದೆ, ಹೌದಾ ಅಲ್ವಾ? ಅಲ್ಲ, ಬಹುತೇಕ 10ನೇ ತರಗತಿಯಲ್ಲಿ ಜನರಲ್ ಸೆಕ್ರೆಟರಿ ಆಗಿ ಭಾಗವಹಿಸಿರುವಂತ ವಿದ್ಯಾರ್ಥಿಗಳಲ್ಲಿ ನೀವು ಕಬಡ್ಡಿ ಆಡಿದ್ರೆ ಹೇಳೋದಿಲ್ಲ, ಹೇಳಂದ್ರೆ ಹೇಳ್ತೀವಿ, ಬಿಡು ಬೆಲ್ ಹೊಡಿತೇವೆ. ಆಯ್ತು, ಹಾಗಾದ್ರೆ ಹೇಳ್ತೇನೆ. ಇವತ್ತಿನ ಶಾಲಾ ಸಂಸತ್ತಿಗೆ GS ಅಲ್ಲಿ ಸ್ಪರ್ಧೆ ಮಾಡಿರೋರಲ್ಲಿ ನೋಟಾಕ್ಕೆ 19 ಓಟ್ ಬಿದ್ದು ಕೊನೆ ಸ್ಥಾನದಲ್ಲಿದೆ. ಹಾಗೆ ಭಾಗ್ಯಶ್ರೀ ಶಿವಪ್ಪ ಬ್ಯಾಳಿ 21 ಮತಗಳನ್ನ ಪಡೆದುಕೊಂಡಿದ್ದಾಳೆ. ನೆಕ್ಸ್ಟ್ ನವೀನ್ ಹನಮಗೌಡ ಗೌಡ್ರು 28 ಮತಗಳನ್ನ ಪಡೆದುಕೊಂಡಿದ್ದಾನೆ. ಮೌನೇಶ್ ಮಲ್ಲಿಕಾರ್ಜುನ್ ಬಡಿಗೇರ್ 27 ಮತಗಳನ್ನ ಪಡೆದುಕೊಂಡಿದ್ದಾನೆ. ಮಾಳಿಂಗರಾಯ ಹನುಮನಾಳ್ 68 ಮತಗಳನ್ನ ಪಡೆದುಕೊಂಡಿದ್ದಾನೆ. ಶರಣಮ್ಮ ಯಲ್ಲಪ್ಪ ಪೂಜಾರ್ 45 ಮತಗಳನ್ನ ಪಡೆದಿದ್ದಾಳೆ. ಮತ್ತೆ ಉಳಿದಿರುವಂತ ಇಬ್ರು ಅಭ್ಯರ್ಥಿಗಳು, ಕೊನೆಯದಾಗಿ ಇಬ್ರು ಇದ್ದಾರೆ. ಇದರಲ್ಲಿ ಆಂಜನೇಯ ದುರ್ಗಪ್ಪ ಹಿರೇಮನಿ ಮತ್ತು ಸಂಗಮೇಶ್ ಶರಣಪ್ಪ ಅಂಗಡಿ, ಇವರಿಬ್ಬರ ಮಧ್ಯದಲ್ಲಿ ನೇರವಾದಂತ ಒಂದು ಸ್ಪರ್ಧೆ ಆಗಿರುವಂತದ್ದು. ಈ ಒಂದು ಸ್ಪರ್ಧೆಯಲ್ಲಿ ಒಟ್ಟು 640 ಮತಗಳಿಗೆ 265 ಮತಗಳನ್ನ ಪಡೆದುಕೊಂಡು ಈ ಒಂದು ವರ್ಷದ ಶೈಕ್ಷಣಿಕ ವರ್ಷದ ಶಾಲಾ ಸಂಸತ್ತಿನ ಜನರಲ್ ಸೆಕ್ರೆಟರಿಯಾಗಿ ಸಂಗಮೇಶ್ ಶರಣಪ್ಪ ಅಂಗಡಿ ಆಯ್ಕೆಯಾಗಿದ್ದಾನೆ. ಇವನಿಗೆ ಈ ಒಂದು ಸಂಸತ್ತಿನ ಚುನಾವಣೆಯಲ್ಲಿ ಭಾಗವಹಿಸಿ ಯಶಸ್ಸನ್ನ ಪಡೆದಿರುವಂತಹ ಸಂಗಮೇಶ್ ಶರಣಪ್ಪ ಅಂಗಡಿಗೆ ನಮ್ಮ ಸಂಸ್ಥೆಯ ಎಲ್ಲ ಗುರುಗಳು ಮತ್ತು ಗುರುಮಾತೆಯರು ಹಾಗೂ ಮತ್ತು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಪರವಾಗಿ ಹಾಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ಉಪ ಪ್ರಧಾನಿಯಾಗಿ 166 ಮತಗಳನ್ನು ಪಡೆದುಕೊಂಡು ಆಂಜನೇಯ ದುರ್ಗಪ್ಪ ಹಿರೇಮನಿ 166 ಮತಗಳನ್ನು ಪಡೆದುಕೊಂಡಿದ್ದಾನೆ. ಆಂಜನೇಯ ಕೂಡ ವೇದಿಕೆ ಮೇಲೆ ಬರಬೇಕು. ಈ ಒಂದು ಶಾಲಾ ಸಂಸತ್ತಿನ ಚುನಾವಣೆಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ಸುಮಾರು ಒಂದು ವಾರಗಳ ಕಾಲ ಪೂರ್ವ ತಯಾರಿಯನ್ನು ಮಾಡಿಕೊಂಡು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿರುವಂತಹ ನಮ್ಮ ಈ ಒಂದು ELCಯ ನೋಡಲ್ ಅಧಿಕಾರಿಯಾಗಿರುವಂತಹ ಶ್ರೀ ಸುಭಾಷ್ ಕೋಳೂರ್ ಸರ್ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನು ಸಲ್ಲಿಸಬೇಕು. ಹಾಗೆ ಈ ಒಂದು ELC ಚಟುವಟಿಕೆಗೆ ಸಪೋರ್ಟಿವ್ ಆಗಿ ಕಾರ್ಯವನ್ನು ನಿರ್ವಹಿಸಿರುವಂತಹ ಶ್ರೀಮತಿ ಶೋಭಾ ಬಾಗೇವಾಡಿ ಮೇಡಮ್ ಅವರು, ಜ್ಯೋತಿ ಹೊಸಗೇರಿ ಮೇಡಮ್ ಅವರು ಮತ್ತು ಕಾವ್ಯ ಅರ್ಲಾಪುರ್ ಮೇಡಮ್ ಅವರಿಗೂ ಕೂಡ ತಾವು ಜೋರಾದ ಚಪ್ಪಾಳೆಯನ್ನ ತಟ್ಟೋದ್ರ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಹಾಗೆ ಈ ಒಂದು ಶಾಲಾ ಸಂಸತ್ತಿನ ಚುನಾವಣೆಯಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಇವತ್ತು ಬೆಳಗ್ಗೆಯಿಂದ ಇವತ್ತು ಬೆಳಗ್ಗಿನಿಂದ ಕೂಡ ಏನಂತಂದ್ರೆ ಈ ಒಂದು ಚುನಾವಣೆಯ ವಿವಿಧ ಜವಾಬ್ದಾರಿಗಳನ್ನ PRO ಆಗಿ, APRO ಆಗಿ, PO ಆಗಿ, ಮತಗಟ್ಟೆ ಏಜೆಂಟ್ ಆಗಿ, ಕೌಂಟಿಂಗ್ ಏನಂತಂದ್ರೆ ಅಧಿಕಾರಿಗಳಾಗಿ, ಹೀಗೆ ಮತ್ತೆ ವಿಡಿಯೋಗ್ರಾಫರ್ ಆಗಿ ಬಹಳಷ್ಟು ಕೆಲಸವನ್ನ ಇವತ್ತಿನ ದಿವಸ ನಾವು ನಿರ್ವಹಣೆ ಮಾಡಿದೀವಿ. ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ, ನಮ್ಮ ಎಲ್ಲ ಗುರುಗಳು, ಗುರುಮಾತೆಯರಿಗೆ ತಮ್ಮೆಲ್ಲರ ಪ್ರೀತಿಪೂರ್ವಕ ಜೋರಾದ ಚಪ್ಪಾಳೆ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆ ಈ ಒಂದು ಸಂಸ್ಥೆಯಲ್ಲಿನ ನಮ್ಮ ಹಿರಿಯರಾಗಿರುವಂತಹ CK sir ಗುರುಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಒಂದು ಶಾಲಾ ಸಂಸತ್ತಿನ ಒಂದು ಚುನಾವಣೆಯಲ್ಲಿ ತಾವೆಲ್ಲ ಬಹಳ ಸಕ್ರಿಯವಾಗಿ ಭಾಗವಹಿಸಿದಿರಿ, ಬಹಳ ಖುಷಿ ಖುಷಿಯಿಂದ ಭಾಗವಹಿಸಿದಿರಿ. ಚುನಾವಣೆಯ ಒಳ ಹೊರಗು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಚುನಾವಣೆಯಲ್ಲಿ ಏನೇನು ಪ್ರಕ್ರಿಯೆ ನಡೀತದೆ ಅನ್ನುವಂಥದ್ದು ನಿಮಗೆ ಇವತ್ತು ಅರ್ಥ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಸ್ವಲ್ಪ ದಿವಸದಲ್ಲಿ ನೀವು ಕೂಡ ನವ ಯುವ ಮತದಾರರಾಗಿ ನೋಂದಣಿ ಆಗ್ತೀರಿ. ಅದು ನಮಗೆ ಬಹಳ ಮುಖ್ಯವಾಗಿರುವಂಥ 18 ವರ್ಷಕ್ಕೆ ನೀವು ಪಾದಾರ್ಪಣೆ ಮಾಡಿದ ತಕ್ಷಣನೇ ನಿಮಗೆ 4 ಸಾರಿ ವರ್ಷದಲ್ಲಿ ಮತದಾರರಾಗಿ ನೋಂದಣಿ ಮಾಡಲಿಕ್ಕೆ ಅವಕಾಶ ಸಿಗ್ತದೆ. ಫಾರ್ಮ್ ನಂಬರ್ 6 ಅನ್ನು ಕೊಟ್ಟು ಅಥವಾ ಆನ್ಲೈನ್ ಮೂಲಕ VHI app, voter helpline app ಅಂತ ಬರ್ತದೆ, ಅದರ ಮೂಲಕ ಅಥವಾ NVSP ಅಂತ ಹೇಳಿ ಒಂದು ಲಾಗಿನ್ ಬರ್ತದೆ, ಅದರ ಮೂಲಕ ಮತದಾರರಾಗಿ ನೋಂದಣಿ ಆಗ್ರಂತೆ ಒಳ್ಳೆಯ ಸುಸ್ಥಿರ ಸಮಾಜವನ್ನ, ಸದೃಢ ಸಮಾಜವನ್ನ, ಈ ಭವ್ಯ ಭಾರತದ ಒಂದು ಘನತೆಯನ್ನ ಎತ್ತಿ ಹಿಡಿಯುವಂತ ಒಂದು ಅತಿ ದೊಡ್ಡ ಜವಾಬ್ದಾರಿ ನಿಮ್ಗೆ ಸಿಗ್ತದೆ. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದಿರಂತೆ ನೀವೆಲ್ಲರೂ ತಪ್ಪದೆ ಮತದಾನವನ್ನ ಮಾಡಿ ಈ ದೇಶವನ್ನ ಅತಿ ದೊಡ್ಡ ಪ್ರಜಾಪ್ರಭುತ್ವ ಇದೆಯಲ್ಲ, ಇದನ್ನ ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸುವಂತ ಒಂದು ಜವಾಬ್ದಾರಿಯನ್ನ ನೀವುಗಳು ಸಮರ್ಥವಾಗಿ ನಿಭಾಯಿಸ್ತೀರಿ ಅಂತೇಳಿ ನಾನು ಆಶಿಸ್ತಾ, ಈ ಒಂದು ಶಾಲಾ ಸಂಸತ್ತಿನ ಚುನಾವಣೆಯನ್ನ ಅತ್ಯಂತ ಯಶಸ್ವಿ ಮಾಡಿದ್ದಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ದಿವಸ ಆಯ್ಕೆಯಾಗಿರುವಂತಹ ಎಲ್ಲ ನಮ್ಮ ಶಾಲಾ ಸಂಸತ್ತಿನ ಪ್ರತಿನಿಧಿಗಳು ಮತ್ತು ಉಪ ಪ್ರಧಾನಿ, ಪ್ರಧಾನಿಯವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಇವರಿಗೆ ಅತಿ ಶೀಘ್ರದಲ್ಲಿ ಒಂದು ದಿನಾಂಕವನ್ನು ಕೊಟ್ಟು ಪ್ರಮಾಣ ವಚನವನ್ನ ಬೋಧಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ.